ಕೃಷ್ಣ ಗೀತೋಪದೇಶ ಮಾಡಿದ ಮೇಲೂ ನಾವು ಪದೇ ಪದೇ ನೋಡಿದ್ದೀವಿ, ಅವನು ಯುದ್ಧವನ್ನು ಅಷ್ಟು ಮೈ ಮೇಲೆ ಹಾಕ್ಕೊಂಡು ಯುದ್ಧ ಮಾಡೋದಕ್ಕೆ ಸಿದ್ಧನಿರಲಿಲ್ಲ ಅನ್ನೋದನ್ನು ನಾವು ಭೀಷ್ಮ ಪರ್ವ ಮುಗಿಯುವವರೆಗೂ ಗಮನಿಸಿದ್ದೀವಿ. ಹಾಗೆ ತ ಯುದ್ಧವನ್ನು ಮೈಮೇಲೆ ಹಾಕ್ಕೊಂಡು ಯುದ್ಧ ಮಾಡ್ತಾ ಇದ್ದಿದ್ದು ಭೀಮ. ದುರ್ಯೋಧನಾದಿಗಳು ಇದ್ರಲ್ಲ, ಆ ಆ ಪಕ್ಷದಲ್ಲಿರುವ ರಥಿಕರಲ್ಲಿ ಶ್ರೇಷ್ಠ ಅವನು ಅಂತ Karna.
Karna.
ಮತ್ತು ಸರ್ವ ಭಾರತ ಹರ್ಷಣ ಅಂತ, ಅವರೆಲ್ಲ ಕುರುಕುಲದವರಿಗೆ ಅವನು ಅವನು ಅವನನ್ನು ಕಂಡ್ರೆ ಅಷ್ಟು ಸಂತೋಷ ಅಂತ. ಈ ಸಂಜೆಯ ಯುದ್ಧದ ಬಗ್ಗೆ ಹೇಳುವಾಗ ಒಂದ್ಸಲ ನಮ್ಮ ಸೈನ್ಯ ಅಂತಾನೆ, ಒಂದ್ಸಲ ನಿನ್ನ ಸೈನ್ಯ ಅಂತಾನೆ.
ಓಕೆ.
ಈಗ ತಾವಕಾಹ ಅಂತ ಹೇಳ್ತಾನೆ, ನಿನ್ನ ಸೈನ್ಯದವರೆಲ್ಲ ಸೋತು ಕವಚಾಲ ಹರ್ಕೊಂಡ್ ಬರ್ತಾ ಇದ್ರು ಅಂತ.
ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಪ್ತಮ್ ತೈಲ, ಶುದ್ಧತೆಗೆ ಆದ್ಯತೆ. ಸ್ನೇಹಿತರ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳಲ್ಲಿ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ Jagadish Sharma Sampa sir. Sir, welcome to the show. ನಮಸ್ತೆ ಸರ್. ಅವರ ಹೊಸ ಪುಸ್ತಕ ಬಂದಿದೆ, ಭಗವತ್ಪಾದ shankaracharya ರು ಅಂತ. ಇದರ ಇದನ್ನು ನೀವು ತಗೋಬೇಕು ಅಂದರೆ ಇದರ ಲಿಂಕನ್ನು ನಾನು ಕಮ್ಯುನಿಟಿ ಪೇಜಲ್ಲಿ ಮತ್ತು ಡಿಸ್ಕ್ರಿಪ್ಷನ್ ಹಾಕಿದ್ದೀನಿ. ದಯವಿಟ್ಟು ಹೋಗಿ ನೀವು ಖರೀದಿ ಮಾಡಿ ಓದಿ. ಈ ಬಗ್ಗೆ ನಾನು ಹೆಚ್ಚಿನ ಮಾಹಿತಿ ಇನ್ನೊಂದು ವಿಡಿಯೋದಲ್ಲಿ ಈ ಪುಸ್ತಕದ ಬಗ್ಗೆ ನಾನು ಮಾತಾಡ್ತೀನಿ. ಬಟ್ ಅದಕ್ಕಿಂತ ಮುಂಚೆ ಇವತ್ತಿನ ಮಹಾಭಾರತವನ್ನು ನೋಡೋದಾದರೆ ಹನ್ನೆರಡನೇ ದಿನದ ಯುದ್ಧ ಕಂಟಿನ್ಯೂ ಆಗಿ ಅಂತ್ಯದ ಹನ್ ಹಾದಿಯಲ್ಲಿದೆ. ಸರ್,
ಅರ್ಜುನ ಅಲ್ಲಿಂದ ಹಿಂದಿರುಗಿ ಬರ್ತಾನೆ. ಅರ್ಜುನನದ್ದು ಇಡೀ ಈ ಹದಿನೆಂಟು ದಿನದ ಯುದ್ಧದಲ್ಲಿ ಅಂತ ತಗೊಂಡಾಗ ಅರ್ಜುನನೊಂದು ವಿಚಿತ್ರವಾದ ಅವನನ್ನು ಎಲ್ಲ ಕಡೆಗೆ ಸೆಳೆಯೋದು ಅನ್ನೋದು ಕಾಣಿಸುತ್ತೆ. ಅಂದರೆ ಆರಂಭ ಮಾಡುವಾಗಲೇ ಅವನು ಯುದ್ಧಾರಂಭದಲ್ಲಿಯೇ ಯುದ್ಧ ಬೇಕಾ ಬೇಡವಾ ಅನ್ನೋ ಗೊಂದಲದಲ್ಲಿ ಅವನಿದ್ದ. ಆ ದ್ವಂದ್ವ ಅವನಿಗೆ ಕಾಡಿತ್ತು. ಕೃಷ್ಣ ಗೀತೋಪದೇಶ ಮಾಡಿದ ಮೇಲೂ ನಾವು ಪದೇ ಪದೇ ನೋಡಿದ್ದೀವಿ, ಅವನು ಯುದ್ಧವನ್ನು ಅಷ್ಟು ಮೈ ಮೇಲೆ ಹಾಕ್ಕೊಂಡು ಯುದ್ಧ ಮಾಡೋದಕ್ಕೆ ಸಿದ್ಧನಿರಲಿಲ್ಲ ಅನ್ನೋದನ್ನು ನಾವು ಭೀಷ್ಮ ಪರ್ವ ಮುಗಿಯುವವರೆಗೂ ಗಮನಿಸಿದ್ದೀವಿ. ಎರಡು ಸಲ ಕೃಷ್ಣ ಅವನು ಅಸ್ತ್ರ ಶಸ್ತ್ರ ಕೂಡ ಹಿಡಿಬೇಕಾಯಿತು, ಇವನು ಸರಿಯಾಗಿ ಯುದ್ಧ ಮಾಡ್ತಾ ಇಲ್ಲ ಅನ್ನೋ ಕಾರಣಕ್ಕೆ. ಹಾಗೆ ತ ಯುದ್ಧವನ್ನು ಮೈಮೇಲೆ ಹಾಕೊಂಡು ಯುದ್ಧ ಮಾಡ್ತಾ ಇದ್ದಿದ್ದು ಭೀಮ. ಆದರೆ ಎಲ್ಲಿಯವರೆಗೆ ಅರ್ಜುನ ಹಾಗೆ ಯುದ್ಧ ಮಾಡೋದಿಲ್ವೋ ಅಲ್ಲಿಯವರೆಗೆ ಯುದ್ಧ ನಿರ್ಣಾಯಕವಾಗೋದೇ ಇಲ್ಲ ಅಂತ.
ಕರೆಕ್ಟ್.
ಹಾಗಾಗಿ ಮನಸ್ಸಿನಲ್ಲಿ ಒಂದು ದ್ವಂದ್ವವನ್ನು ಇಟ್ಟುಕೊಂಡೇ ಅರ್ಜುನ ಯುದ್ಧ ಮಾಡ್ತಾ ಇದ್ರೆ, ಇನ್ನೊಂದು ಕಡೆಗೆ ಅವನನ್ನು ಆಚೆ ಈಚೆ ಎಳೆಯುವ ಇನ್ನೊಂದು ಪ್ರಯತ್ನವನ್ನು ದ್ರೋಣ ಪರ್ವದಲ್ಲಿ ಮಾಡ್ತು. ಅಂದರೆ ಇಡೀ ಭೀಷ್ಮ ಪರ್ವದಲ್ಲಿ ಅರ್ಜುನನಿಗೆ ಯುದ್ಧಕ್ಕೆ ತಾನೆಷ್ಟು ತೊಡಗಬೇಕು ಅನ್ನುವ ದ್ವಂದ್ವದಿಂದ ಸಂಪೂರ್ಣ ಅವನು ಹೊರಗೆ ಬಂದಿರಲಿಲ್ಲ. ಗೀತೋಪದೇಶ ಆಗಿ ಹತ್ತು ದಿನಗಳ ಕಾಲವು ಮಾಡ್ತಿದ್ನ ಅಂದ್ರೆ ಮಾಡ್ತಿದ್ದ, ಇಲ್ವಾ ಅಂದ್ರೆ ಇಲ್ಲ ಅನ್ನೋ ಥರನೇ ಯುದ್ಧ ನಡೆದಿತ್ತು. ಆದರೆ drona parva ಆರಂಭ ಆದಾಗ ಅವನು ತನ್ನನ್ನು ಸಂಪೂರ್ಣವಾಗಿ ತೊಡಗಿಸಿಕೊಳ್ಳುವ ಅನಿವಾರ್ಯತೆ ಸೃಷ್ಟಿಯಾಯಿತು ಇಲ್ಲಿ. ಆದರೆ ಅಲ್ಲೂ ಕೂಡ ಮತ್ತೆ ಎರಡು ಕಡೆ ಅನ್ನೋದು ಉಳ್ಕೊಂಡ್ಬಿಡ್ತು. ಏನಂದ್ರೆ ಸಂಶಪ್ತಕರು ಬಂದರು, ಯುದ್ಧ ಬೇಕು ಬೇಡ ಅನ್ನುವ ಅವನ ಜಿಜ್ಞಾಸೆಗೆ ಅವಕಾಶವೇ ಇಲ್ಲದಂತೆ ಶಪಥ ಮಾಡಿ ಕರೆದಾಗ ಯುದ್ಧ ಮಾಡಲೇಬೇಕು, ಸೋಲಿಸಲೇಬೇಕು ಅನ್ನೋದು ಅವನ ಅಂಶ, ಅವನ ಇದಾಗಿರೋದ್ರಿಂದ ಅವನೇನು ಮಾಡುವಂತಿಲ್ಲ, ಘೋರ ಯುದ್ಧವನ್ನು ಅವನು ತೊಡಗಿಸ್ಕೊಳ್ಬೇಕಾಯ್ತು. ಅವನು ಯಾವಾಗ ಆ ಕಡೆ ಹೋದ್ನೋ ಇಲ್ಲಿ ಪಾಂಡವರ ಮೇಲೆ ದ್ರೋಣರ ಜೋರ ಇದು ಜೋರಾಗೆ ನಡೀತು. ಪ್ರಾಯಶಃ ಒಂದು ಕಡೆಯಲ್ಲಿ ನೋಡಿದ್ರೆ ಭೀಷ್ಮ ಇಷ್ಟು ಉಗ್ರವಾಗಿ ಪಾಂಡವ ಸೈನ್ಯದ ಮೇಲೆ ದಾಳಿ ಮಾಡಲಿಲ್ವೇನೋ ಅನ್ನುವಷ್ಟು ಒಂದು ಉಗ್ರತೆ ದ್ರೋಣರಲ್ಲಿ ಕಾಣಿಸುತ್ತೆ. ಸಾವು ನೋವುಗಳು ಅವತ್ತು ಆಗಿತ್ತು, ಭೀಷ್ಮನಷ್ಟು ಜನರು ಕೊಂದಿದ್ದ. ಆದರೆ ದ್ರೋಣರು ಮಾತ್ರ ಬಹಳ ಉಗ್ರರಾಗಿ ಯುದ್ಧ ಮಾಡೋದು ಕಾಣಿಸ್ತತ್ತೆ ಇಲ್ಲಿ ಅವರನ್ನು ನೋಡಿದಾಗ. ಹಾಗಾಗಿ ಅರ್ಜುನನಿಗೆ ಏನಂದ್ರೆ, ಭೀಷ್ಮ ಇದ್ದಾಗ ಅಜ್ಜ ಅವನಿಗೆ ಒಂದು ಅನುಕಂಪ ಇದೆ ಅನ್ನೋ ಥರದಲ್ಲಿ ಒಂದು ಮ್ಯಾನೇಜರು ಆಗ್ತಿತ್ತೇನೋ, ಗುರುಗಳ ಬಗ್ಗೆ ಅವನಿಗೆ ಗೊತ್ತಿದೆ ಇವ್ರು ನಿಲ್ಲೋಲ್ಲ ಅಂತ. ಹಾಗಾಗಿ ಅವನು ಸಂಶಪ್ತಕರ ಜೊತೆಗೆ ಯುದ್ಧ ಮಾಡ್ತಲೇ ಅಲ್ಲೇನಾಯ್ತು ಅಲ್ಲೇನಾಯ್ತು ಅಂತ ಅಂದ್ಕೊಳ್ತಾ, ಹಾಗಾಗಿ ಎರಡು ಕಡೆಗೆ ಅವನನ್ನು ಎಳೆಯುವಿಕೆ ಅನ್ನೋದು ಇಲ್ಲಿತ್ತು ಅನ್ನೋದು ಕಾಣಿಸುತ್ತೆ. ಇದರ ನಡುವೆಯೇ ಅರ್ಜುನನ ಯುದ್ಧ ಸಾಗಿದೆ. ಅಂದ್ರೆ ದ್ವಂದ್ವ, ಈ ದ್ವಂದ್ವದಲ್ಲೇ ಅರ್ಜುನನ ಯುದ್ಧ ಸಾಗಿರುವಂಥದ್ದು. ಅಲ್ಲಿಂದ ಈ ಕಡೆ ಬಂದವನು ಮತ್ತೆ ಇದಿಲ್ಲ, ಅವನಿಗೆ ವಿಶ್ರಾಂತಿ ಇಲ್ಲ. ಅಲ್ಲಿ ಒಬ್ಬನೇ ಅಷ್ಟು ಮಹಾವೀರರ ಜೊತೆಗೆ ಯುದ್ಧ ಮಾಡ್ಕೊಂಡು ಈ ಕಡೆ ಬಂದು ಇವ್ರು ಮಾಡ್ತಾ ಇದ್ದಾರೆ, ಇಲ್ಲಿ ಸ್ವಲ್ಪ ಸುಧಾರಿಸ್ಕೊಂಡು ಯುದ್ಧ ಮಾಡೋಣ ಅಂತ ಇಲ್ಲ. ಇಲ್ಲಿ ಬಂದಾಗ ಇಲ್ಲೂ ಜೋರಾಗಿ ಯುದ್ಧ ಮಾಡಬೇಕಾಯ್ತು. ಹಾಗಾಗಿ ಅಷ್ಟೇ ಜೋರಾಗಿ ಇಲ್ಲಿ ಯುದ್ಧವನ್ನು ಆರಂಭ ಮಾಡ್ತಾನೆ. ಅದನ್ನ ಯುಗಾಂತಾರ್ಕಃ ಅಂತ ಕರೀತಾನೆ ಸಂಜಯ. ಅವನು ಹೇಗೆ ಕಾಣಿಸ್ಕೊಂಡ ಅಂದ್ರೆ, ಯುಗ ಮುಕ್ತಾಯದಲ್ಲಿ, ಅಂದ್ರೆ ಪ್ರಳಯ ಅಂತ ಹೇಳ್ತೀವಲ್ಲ, ಆಗ ಸೂರ್ಯ ಹೇಗೆ ಕುದೀತಾನೋ ಹಾಗೆ ಅಂತ. ಅಂದ್ರೆ ಈಗ ಪ್ರಳಯದಲ್ಲಿ ಹಲವು ಪ್ರಳಯಗಳನ್ನ ಹೇಳ್ತಾರೆ, ಜಲಪ್ರಳಯ, ಅಗ್ನಿ ಪ್ರಳಯ ಅಂತೆಲ್ಲ. ಪೂರ್ಣ ನೀರು ತುಂಬಿ ಹೋಗುವ ಪ್ರಳಯ ಒಂದು, ಅಥವಾ ಸುಟ್ಟು ಉರಿದು ಹೋಗುವಂಥದ್ದೊಂದು ಅಂತ. ಹಾಗೊಂದು ಪ್ರಳಯದ ಕಲ್ಪನೆ ಏನು ಅಂತ ಅಂದ್ರೆ, ಸೂರ್ಯ ಕೆಂಡದುಂಡೆಯಾಗಿ ಉರಿಯೋದಕ್ಕೆ ಆರಂಭ ಮಾಡಿಬಿಡ್ತಾನೆ ಅಂತ. ಸೂರ್ಯನ ಬಿಸಿ ಹೆಚ್ಚಾಗಿ ಬಿಟ್ರೆ ಮುಗೀತು, ಕೆಳ ಏನು ಉಳಿಯಲ್ವಲ್ಲ. ಹಾಗಾಗಿ ಅಂಥದ್ದೊಬ್ಬ ಸೂರ್ಯನಂತೆ ಕಾಣಿಸ್ಕೊಂಡ್ಬಿಟ್ಟ ಅವನು ಅಂತ. ಹಾಗೆ ಜ್ವಲಿಸ್ತಾ ಪ್ರಜ್ವಲಿಸ್ತಾ ಯುದ್ಧ ಮಾಡ್ತಾನೆ ಅವನು. ಆದರೆ ಹೀಗೆ ಯುದ್ಧ ಮಾಡ್ತಾ ಇರುವಾಗಲೂ ಕೂಡ ಅವನು ಶಸ್ತ್ರತ್ಯಾಗ ಮಾಡದವರ ಮೇಲೆ, ಓಡ್ತಾ ಇದ್ದವರ ಮೇಲೆ ಏನೂ ಮಾಡ್ತಾ ಇರಲಿಲ್ವಂತೆ. ಅಂದರೆ ಇಷ್ಟು ಈ ಕ್ರೋಧಿತನಾಗಿ ಯುದ್ಧ ಮಾಡುವಾಗಲೂ ಆ ಪ್ರಜ್ಞೆ ಕಳ್ಕೊಳ್ಳದೆ ಯುದ್ಧ ಮಾಡ್ತಾ ಇದ್ದ ಅಂತ ಅದನ್ನು ಸಂಜಯ ಹೇಳ್ತಾನೆ.
ಹ್ಮ್ ಹ್ಮ್
ಅವರು ಬೀಳ್ತಾ ಇದ್ರು, ಹಾರ್ತಾ ಇದ್ರು, ಓಡ್ತಾ ಇದ್ರು. ತೇಷಾಂ ಉತ್ಪತತಾಂ ಕಾಂಶ್ಚಿತ್ ಪತಿತಾಂಶ್ಚ ಪರಾಂಗ್ಮುಖಾನ್ ನ ಜಘಾನ ಅರ್ಜುನೋ ಯೋಧಾನ್ ಅಂತ ಅಂತ ಯಾರನ್ನೂ ಅವನು ಕೊಲ್ಲಿಲ್ವಂತೆ, ಕೊಲ್ತಾ ಇರಲಿಲ್ವಂತೆ. ಯಾಕೆ ಅಂದರೆ ಯೋಧವ್ರತ ಮನಸ್ಮರನ್ ಅಂತ, ಯೋಧವ್ರತವನ್ನು ನೆನಪಿಟ್ಕೊಂಡಿದ್ದ ಅವನು ಅಂತ. ಒಬ್ಬ ಯೋಧನಿಗೊಂದು ವ್ರತ ಇರತ್ತಲ್ಲ, ಒಂದು ನಿಯಮ ಇರತ್ತಲ್ಲ, ವ್ರತ ಅಂದ್ರೆ ನಿಯಮ. ಯೋಧ ನಿಯಮ ಏನು ಅಂತ ಅಂದರೆ ಸೋತವನನ್ನ, ಆಯುಧ ಇಲ್ಲದೆ ಇದ್ದವನು ಕೊಲ್ಲಬಾರ್ದು ಅಂತ ಇತ್ತಲ್ಲ, ಅದನ್ನು ಅವನು ಮಾಡ್ತಲೇ ಇದ್ದ ಅಂತ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅಷ್ಟರ ನಡುವೆಯೂ ಯುದ್ಧ ಧರ್ಮವನ್ನು ಅವನು ಮುರಿದು ಯುದ್ಧ ಮಾಡ್ತಾ ಇರಲಿಲ್ಲ ಅರ್ಜುನ ಅಂತ. ಆದರೆ ಯಾರು ಎದುರಾಗುತ್ತಾರೋ ಅವರನ್ನು ಅವನು ಬಿಡ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಹಾಗೆ ಓಡ್ತಾ ಇದ್ದವರು ಕರ್ಣನನ್ನು ಕರಿತಾ ಇದ್ರಂತೆ. ಕುರವ ಕರ್ಣ ಕರ್ಣೇತಿ ಹಾಹಾ ಹೇತಿ ಚ ವಿಚು ವಿಚುಕ್ರುಷುಹು ಅಂತ, ಕರ್ಣ ಕರ್ಣ ಅಂತ ಅವರು ಆಕ್ರಂದನ ಮಾಡ್ತಾ ಇದ್ರು ಅಂತ, ಎದುರ್ಸಕ್ಕಾಗದೇ ಇದ್ದಾಗ ಬರಲಿ ಕರ್ಣ ಅಂತ ಅಂತ.
ಹ್ಮ್ ಹ್ಮ್
ಈ ಕರ್ಣ ಕೂಡ ಬ ಎರಡು ದಿನ ಆಯ್ತಲ್ಲ, ಕರ್ಣನದ್ದು ಬಹಳ ಜೋರಾದ ಯುದ್ಧ ಇನ್ನೂ ಏನೂ ಕಾಣಿಸ್ಕೊಂಡಿಲ್ಲ.
ಹ್ಮ್ ಅದೇ ನೀವು ಹೇಳಿದಾಗ ನಂಗೆ ಅದೇ ನೆನಪು ಬರ್ತಾ ಇತ್ತು, karna ಎಲ್ಲಿದೆ ಅನ್ನೋದೇ ಗೊತ್ತಿಲ್ಲ ಈಗ ನಮಗೆ.
ಹೌದು ಹೌದು.
ಹೌದು
ಅವರ ಕೂಗು ಅವನಿಗೆ ಕೇಳಿಸತ್ತೆ, ಕರ್ಣನಿಗೆ ಕೇಳಿಸತ್ತಲ್ಲ.
ಹ್ಮ್
ಅವನು ಮಾ ಭೈಷ್ಟ ಅಂತ, ಹೆದರಬೇಡಿ ಅಂತ ಅವರಿಗೆ ಹೇಳಿ ಅರ್ಜುನನಿಗೆ ಅಭಿಮುಖನಾಗ್ತಾನೆ karna.
ಹ್ಮ್
ಅವನ ಕುರಿತು ಸಂಜಯ ಅಥವಾ ವ್ಯಾಸರು ಕೆಲವು ಇದನ್ನು ಹೇಳ್ತಾರೆ. ಹೇಳುವಾಗ ಸ ಭಾರತ ರಥಶ್ರೇಷ್ಠ ಸರ್ವ ಭಾರತ ಹರ್ಷಣ ಅಂತ. ಅಂದರೆ ದುರ್ಯೋಧನಾದಿಗಳು ಇದ್ರಲ್ಲ, ಆ ಆ ಪಕ್ಷದಲ್ಲಿರುವ ರಥಿಕರಲ್ಲಿ ಶ್ರೇಷ್ಠ ಅವನು ಅಂತ karna.
karna. ಹ್ಮ್ ಹ್ಮ್
ಮತ್ತು ಸರ್ವ ಭಾರತ ಹರ್ಷಣ ಅಂತ, ಅವರೆಲ್ಲ ಕುರುಕುಲದವರಿಗೆ ಅವನು ಅವನು ಅವನನ್ನು ಕಂಡ್ರೆ ಅಷ್ಟು ಸಂತೋಷ ಅಂತ. ಏಕೆಂದರೆ ಅವರು ಭೀಷ್ಮ, ದ್ರೋಣ, karna ಮೂರರಲ್ಲೇ ನೋಡ್ತಾ ಇದ್ರು ತಮ್ಮ ಆ ಇದನ್ನ ರಕ್ಷಣೆಯನ್ನ ಅಂತ.
ಹ್ಮ್ ಹ್ಮ್ ಹ್ಮ್
ಅವನು ಬಂದು ಅರ್ಜುನ ಎದುರಿಗೆ ನಿಂತು ಆಗ್ನೇಯ ಅಸ್ತ್ರವನ್ನು ಪ್ರಯೋಗಿಸ್ತಾನೆ ಅರ್ಜುನನ ಮೇಲೆ.
ಓಕೆ
ಅದನ್ನ ಅಸ್ತ್ರಂ ಅಸ್ತ್ರೇಣ ಸಂವಾರ್ಯ ಅಂತ. ಆಗ್ನೇಯಾಸ್ತ್ರ ಬಿಟ್ಟರೆ ಅದ್ರ ಅದಕ್ಕೆ ಯಾವುದೋ ಅದು ವರ್ಣಾಸ್ತ್ರದ ಬಿಟ್ಟು ಹೀಗೆ ಆ ಅಸ್ತ್ರವನ್ನು ಅಸ್ತ್ರದಿಂದಲೇ ಅರ್ಜುನ ತಡೀತಾನೆ. ಯಾವಾಗ karna ಬಂದು ಎದುರಿಗೆ ನಿಂತನೋ ಆಗ ಅರ್ಜುನನ ಇದಕ್ಕೆ ಧೃಷ್ಟದ್ಯುಮ್ನ, ಭೀಮ, ಸಾತ್ಯಕಿ ಬರ್ತಾರೆ. ಅವರು ಕರ್ಣನ ಮೇಲೆ ದಾಳಿಯನ್ನು ಆರಂಭ ಮಾಡ್ತಾರೆ.
ಓಕೆ ಹ್ಮ್ ಹ್ಮ್
ಅರ್ಜುನನೂ ಅಸ್ತ್ರ ಪ್ರಯೋಗ ಮಾಡ್ತಾನೆ. ಆ ಅಸ್ತ್ರವನ್ನು ತ ನಿವಾರಿಸಿದ karna ಇವ್ರುಗಳ ಮೇಲೆ ಬಾಣ ಪ್ರಯೋಗ ಮಾಡ್ತಾನೆ.
ಓಕೆ
ಉಳಿದ ಮೂರು ಜನ ಬರ್ತಾರಲ್ಲ ಅವರ ಮೇಲೆ.
ಓಕೆ
ಅರ್ಜುನ ಮತ್ತು ಕರ್ಣರ ನಡುವೆ ಒಂದು ಯುದ್ಧ ಮುಂದುವರಿತಾ ಇರುತ್ತೆ. ಆ ಕಡೆಯಲ್ಲೂ karna ಒಬ್ಬನೇ ಇರೋದಿಲ್ಲ.
ಹ್ಮ್ ಹ್ಮ್
ಕರ್ಣನ ಜೊತೆಗೆ ಅವನ ಸಹೋದರರು ಇರ್ತಾರೆ.
ಹ್ಮ್
ಅವನ ಜೊತೆಗೆ ಮೂರು ಜನ ಸಹೋದರರು ಯುದ್ಧ ಮಾಡ್ತಾ ಇರ್ತಾರೆ. ಅವರು ಅರ್ಜುನನ ಮೇಲೆ ಪ್ರಾ ಬಾಣ ಪ್ರಯೋಗ ಮಾಡ್ತಾ ಇರ್ತಾರೆ karna ಯುದ್ಧ ಮಾಡ್ತಾ ಇರುವಾಗ.
ಹ್ಮ್ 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 ಹ್ಮ್
ಆ ಯುದ್ಧದಲ್ಲಿ ಕರ್ಣನ ಒಬ್ಬ ತಮ್ಮನನ್ನ ಅರ್ಜುನ ಕೊಂದು ಬಿಡ್ತಾನೆ ಅಲ್ಲಿ.
ಓಕೆ, ಕರ್ಣನ ತಮ್ಮನನ್ನು.
ಆ ಮೂರು ಜನಕ್ಕೆ ಹಾ ತಮ್ಮನನ್ನ, ಅವನ ಹೆಸರು ಹೇಳೋದಿಲ್ಲ, ಕರ್ಣಾದವರಜಮ್ಮ ಅಂತ.
ಹ್ಞೂ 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 ಹ್ಞೂ
ಅಂದರೆ ಕರ್ಣನ ನೆಕ್ಸ್ಟ್ ಇದ್ದ ತಮ್ಮ ಅಂತ.
ಓಕೆ ಓಕೆ
ಅಂದರೆ ಈಗ karna ಸಿಗುವಾಗ ಅಧಿರಥ ಮತ್ತು ರಾಧೆಗೆ ಮಕ್ಕಳಿರಲ್ಲ ಮೊದಲು.
ಹ್ಞೂ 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 ಹೌದು ಹ್ಞೂ
ಅದಾದ ಮೇಲೆ ಅವ್ರಿಗೆ ತುಂಬ ಮಕ್ಕಳಾಗ್ತಾರೆ. ಆಗ ಹುಟ್ಟಿದ ಮೊದಲನೇ ಮಗ ಇದ್ನಲ್ಲ, ಅವನನ್ನ ಅರ್ಜುನ ಕೊಲ್ತಾನೆ.
ಓಕೆ ಓಕೆ ಅರ್ಜುನ ಸಂಹಾರ.
ಅದಾಗ್ತಾ ಇದ್ದ ಹಾಗೇನೆ ಶತ್ರುಂಜಯ ಅಂತ ಇನ್ನೊಬ್ಬ ತಮ್ಮನನ್ನ ಮತ್ತೆ ಅರ್ಜುನ ಕೊಲ್ತಾನೆ.
ಹ್ಞೂ ಹ್ಞೂ ಹ್ಞೂ
ಅದು ಅದು ಅದಾಗ್ತಾ ಇದ್ದಾಗ ಅವನನ್ನು ಕೊಂದು ಮುಗಿಸ್ತಾ ಇದ್ದ ಹಾಗೇನೆ ವಿಪಾಟ ಅಂತ ಇನ್ನೊಬ್ಬ ತಮ್ಮನನ್ನು ಕೊಲ್ತಾನೆ. ಅಂದರೆ karna ಎದುರಿಗೆ ಇದ್ದಾಗಲೇ ಒಂದೇ ಸಲಕ್ಕೆ ಅರ್ಜುನ ಮೂರು ಜನ karna ಸಹೋದರರನ್ನು ಸಂಹಾರ ಮಾಡ್ತಾನೆ.
ಹ್ಞೂ
ಭೀಮ ಮುನ್ನುಗ್ಗುತ್ತಾನೆ. ಅವನು ರಥದಿಂದ ಕೆಳಗಿಳಿದು ಗದೆಯನ್ನ ಅಲ್ಲ ಕತ್ತಿ ಹಿಡ್ಕೊಂಡು, ಯಾವಾಗಲೂ ಗದೆಯನ್ನು ಹಿಡ್ಕೊಂಡು ಯುದ್ಧ ಮಾಡುವವನು ಕತ್ತಿ ಹಿಡ್ಕೊಂಡು ಕರ್ಣನ ಸೈನ್ಯದ ಮೇಲೆ ನುಗ್ಗುತ್ತಾನೆ. ಹದಿನೈದು ಜನ ಮಹಾವೀರರನ್ನ, karna ಪಕ್ಷದ ಮಹಾವೀರರನ್ನ ಕೊಲ್ತಾನೆ ಅವನು.
ಓಕೆ.
ಅಷ್ಟು ಕೊಂದು ಅವನದು ಈ ಭೀಮನ ಯುದ್ಧ ವೈಖರಿ, ರಥದಿಂದ ಕೆಳಗೆ ಹಾರಿ ಕತ್ತಿ ಹಿಡಿದು ಹದಿನೈದು ಜನ ವೀರರನ್ನು ಕೊಂದು ಮತ್ತು ಅಷ್ಟೇ ವೇಗದಲ್ಲಿ ಬಂದು ರಥವನ್ನೇ ಏರ್ಕೊಂಡು ಧನಸ್ಸನ್ನು ಹಿಡಿದು, ಕತ್ತಿ ಬಿಟ್ಟು ಧನಸ್ಸನ್ನು ಹಿಡಿದು ಹತ್ತು ಬಾಣಗಳಿಂದ karna, ಅವನ ಸೂತ, ಅವನ ಕುದುರೆ ಇದಿಷ್ಟಕ್ಕೂ ಘಾಸಿಗೊಳಿಸ್ತಾನೆ.
ಹ್ಞೂ
ಇದೇ ಹೊತ್ತಿಗೆ ಧೃಷ್ಟದ್ಯುಮ್ನ ಅವನು ಕೂಡ ಖಡ್ಗ ಹಿರಿದು ನೆಲಕ್ಕೆ ಹಾರಿ ಪೌರವ ರಾಜ ಚಂದ್ರವರ್ಮ ಅಂತ ಅವನನ್ನು ಕೊಲ್ತಾನೆ. ಕೌರವರ ಕಡೆ ಇದ್ದಂಥವನು ಪೌರವ.
ಹಾಂ, ಪೌರವ ರಾಜನ. ಓಕೆ ಓಕೆ ಹ್ಞೂ
ಹಾಗೆ ಕೊಂದು ಅವನು ಕೂಡ ಮತ್ತೆ ತನ್ನ ರಥಕ್ಕೆ ಹಿಂದಿರುಗಿ ಮತ್ತೊಂದು ಮತ್ತೆ ಧನಸ್ಸನ್ನು ಹಿಡ್ಕೊಂಡು ಯುದ್ಧ ಮುಂದುವರಿಸ್ತಾನೆ. ಯುದ್ಧ ಮುಂದುವರ್ಸೋದು ಎಲ್ಲಿ ಅಂದರೆ ಕರ್ಣನ ಮೇಲೆ ಮತ್ತೆ ಬಾಣ ಪ್ರಯೋಗ ಮಾಡೋದು ಅಂತ.
ಹ್ಞೂ
ಅಂದರೆ ಇವರಿಬ್ಬರು ಮಾಡಿದ್ದೇನೆಂದರೆ ಯುದ್ಧ ಮಾಡ್ತಾ ಮಾಡ್ತಲೇ ಕೆಳಗೆ ಹಾರಿ ಖಡ್ಗದಿಂದ ಒಂದಿಷ್ಟು ಚಂದ್ರನ ಕೊಂದು ಮತ್ತೆ ಹಿಂದಿರುಗಿ ಬಂದು ಮತ್ತೆ ಕರ್ಣನ ಮೇಲೆ ಬಾಣ ಪ್ರಯೋಗ ಮಾಡ್ತಾರೆ ಅಂತ.
ಹ್ಞೂ
ಇದೇ ಹೊತ್ತಿಗೆ ಸಾತ್ಯಕಿ ಕರ್ಣನ ಮೇಲೆ ಬಾಣ ಪ್ರಯೋಗಗಳನ್ನು ಮಾಡೋದಕ್ಕೆ ಆರಂಭ ಮಾಡ್ತಾನೆ. ಅರವತ್ನಾಲ್ಕು ಬಾಣಗಳನ್ನು ಒಮ್ಮೆಲೆ ಪ್ರಯೋಗ ಮಾಡಿ ಅವನಿಗೆ ಘಾಸಿಗೊಳಿಸ್ತಾನೆ ಕರ್ಣನಿಗೆ.
ಓಕೆ ಹ್ಞೂ ಹ್ಞೂ ಹ್ಞೂ
ಅದು ಅವನ ಅದರಲ್ಲಿ ಅದನ್ನು ಮಾಡಿದವನೇ ಕೂಡಲೇ ಭಲ್ಲ ಅನ್ನುವ ಬಾಣದಿಂದ ಕರ್ಣನ ಧನಸ್ಸನ್ನು ಮುರಿತಾನೆ, ತುಂಡು ಮಾಡ್ತಾನೆ.
ಹ್ಞೂ
ಅದಾಗ್ತಾ ಇದ್ದ ಹಾಗೆ ಮತ್ತೆ ಮೂರು ಬಾಣಗಳಿಂದ ಅವನ ಬಾಹು ಮತ್ತು ಎದೆಗೆ ಚುಚ್ಚುವಂತೆ ಮಾಡ್ತಾನೆ. ಪರಿಸ್ಥಿತಿ ಹೇಗಾಗಿಬಿಡತ್ತೆ ಅಂದರೆ ಕರ್ಣನ ಅಂತ್ಯ ಆಯ್ತೇನೋ ಅನ್ನುವ ತರಹದಲ್ಲಿ ಸಾತ್ಯಕಿಯ ಏಕಾಏಕಿ ದಾಳಿ ನಡೆದು ಬಿಡತ್ತೆ.
ಓಕೆ ಓಕೆ
ಆಗ ದುರ್ಯೋಧನ, ದ್ರೋಣರು ಮತ್ತು ಜಯದ್ರಥ ಮುನ್ನುಗ್ಗಿ ಬರ್ತಾರೆ.
ಹ್ಞೂ ಹ್ಞೂ
ಮುನ್ನುಗ್ಗಿ ಬಂದು ಕರ್ಣನನ್ನು ರಕ್ಷಿಸ್ತಾರೆ. ಅದೇ ಮಾತನ್ನು ಸಂಜಯ ಹೇಳ್ತಾನೆ, ನಿಮಜ್ಜಮಾನಂ ರಾಧೇಯಂ ಉಜ್ಜಹ್ರುಹು ಸಾತ್ಯಕಾರಣವಾತ್ ಅಂತ. ಸಾತ್ಯಕಿ ಎನ್ನುವ ಸಮುದ್ರದಲ್ಲಿ ಮುಳುಗಿ ಹೋಗುತ್ತಿದ್ದ ಕರ್ಣನನ್ನು ಮೇಲೆತ್ತಿದರು ಅಂತ ಹೇಳ್ತಾನೆ ಸಂಜಯ.
ಓಹೋ ಓಕೆ ಹ್ಞೂ
ಸಾತ್ಯಕಿ ಮುಂದೆ ನಿಂತು ಅಲ್ಲ, ಸಾತ್ಯಕಿ ಮೇಲೆ ಅವರು ಅಷ್ಟು ಜನ ಬರ್ತಾರಲ್ಲ, ದುರ್ಯೋಧನ, ದ್ರೋಣ, ಜಯದ್ರಥ. ಸಾತ್ಯಕಿಯ ಪರವಾಗಿ ಧೃಷ್ಟದ್ಯುಮ್ನ, ಭೀಮ ಮತ್ತು ಅಭಿಮನ್ಯು ಮತ್ತು ಅರ್ಜುನ, ನಕುಲ, ಸಹದೇವ ಇಷ್ಟು ಜನ ಸಾತ್ಯಕಿಯ ರಕ್ಷಣೆಗೆ ಸೇರಿ ಯುದ್ಧ ಮುಂದುವರಿಸ್ತಾರೆ. ಹೀಗೆ ಮತ್ತೊಮ್ಮೆ ಮ ಗುಂಪು ಯುದ್ಧ ಜೋರಾಗಿ ಆರಂಭ ಆಗತ್ತೆ. ಇದು ಭೀಕರವಾಗತ್ತೆ. ಎರಡು ಪಕ್ಷದಲ್ಲಿ ಅಸಂಖ್ಯ ಸಾವು ನೋವುಗಳಿಗೆ ಮತ್ತೆ ಕಾರಣ ಆಗತ್ತೆ. ಈ ಈ ಹನ್ನೆರಡನೇ ದಿನದ ಯುದ್ಧದಲ್ಲಿ ಅಪಾರವಾದ ಸೈನ್ಯನಾಶವಾದ ಯುದ್ಧ ಇದು. ಅಪಾರವಾದ ಸೈನ್ಯನಾಶವಾದ ಯುದ್ಧ ಇದು. ಸಂಜೆ ಆಗ್ತಾ ಇದೆ.
ಹ್ಮ್
ಈಗ ತುಂಬಾ ಪ್ರಮಾಣದಲ್ಲಿ ಮತ್ತೆ ಸೈನ್ಯನಾಶ ಆಗತ್ತೆ, ಎರಡು ಕಡೆಗೂ ಆಗತ್ತೆ.
ಹ್ಮ್
ಪ್ರಮೋದನೆ ಶ್ವಾಪದ ಪಕ್ಷಿ ರಕ್ಷಸಾಂ ಜನಕ್ಷಯೇ ವರ್ತತಿ ತತ್ರ ದಾರುಣೆ ಅಂತ, ದಾರುಣವಾದ ಜನಕ್ಷಯ ಆಯಿತು ಅಂತ ಸಂಜಯ ಹೇಳ್ತಾನೆ ಅದನ್ನ.
ಹ್ಮ್ ಹ್ಮ್
ಎಲ್ಲರೂ ಸಿಟ್ಟಿಂದ ಯುದ್ಧ ಮಾಡ್ತಾ ಇದ್ರು ಅಂತ. ಮಹಾಬಲಾಸ್ತೆ ಕುಪಿತಾ ಪರಸ್ಪರಂ ನಿಷೂದಯಂತಹ ಪ್ರವಿಚೇರು ರೋಜಸ ಅಂತ. ಅಂದ್ರೆ ಪ್ರತಿಯೊಬ್ಬನಲ್ಲೂ ಸಿಟ್ಟು ಆವರಿಸಿತ್ತು, ಆ ಥರ ಯುದ್ಧ ಮಾಡ್ತಾ ಇದ್ರು ಅಂತ. ರಕ್ತದ ಹೊಳೆಯೇ ಹರಿತಾ ಇತ್ತು ಅಂತ. ಇಷ್ಟಾಗ್ತಾ ಇರುವಾಗ ಸೂರ್ಯಾಸ್ತ ಆಗತ್ತೆ. ನಿಧಾನವಾಗಿ ಯುದ್ಧ ನಿಲ್ಲಿಸಿ ತಮ್ಮ ತಮ್ಮ ಶಿಬಿರಗಳಿಗೆ ಹಿಂದಿರುಗುತ್ತಾರೆ.
ಹ್ಮ್
ಈಗ ಶಿಬಿರಗಳಿಗೆ ಹಿಂದಿರುಗುತ್ತಾ ಇದ್ರೆ ಕೌರವ ಸೈನ್ಯದಲ್ಲಿ ಉತ್ಸಾಹ ಇರಲ್ಲ.
ಹ್ಮ್
ಅಂದರೆ ಕೌರವ ಸೇನೆಗೆ ಸೋಲಾಗಿತ್ತು ಅವತ್ತು ಅಂತ ಸಂಜಯ ಹೇಳ್ತಾನೆ, ಹಲವು ಕಾರಣಗಳಿಗೆ ಅಂತ.
ಹ್ಮ್ ಹ್ಮ್
ಏನು ಅಂದರೆ ಅರ್ಜುನ ಅವತ್ತು ಆ ತರಹದಲ್ಲಿ ದಾಳಿ ಮಾಡಿದ್ದ, ಅರ್ಜುನೇನ ಭಗ್ನೇಶು ಅಂತ ಒಂದು, ಇನ್ನೊಂದು ದ್ರೋಣೇಚ ಮೋಘ ಸಂಕಲ್ಪೆ ಅಂತ, ರಕ್ಷಿತೇಚ ಯುಧಿಷ್ಠಿರ, ಯುಧಿಷ್ಠಿರನನ್ನು ಬಂಧಿಸ್ತೀನಿ ಅಂತ ಹೇಳಿದ ಮಾತು ಎರಡನೇ ದಿನ ಮುಕ್ತಾಯ ಆದಾಗಲೂ ದ್ರೋಣರಿಗೆ ಮಾಡೋದಕ್ಕಾಗಲಿಲ್ಲ.
ಹ್ಮ್ ಓಕೆ.
ಹಾಗಾಗಿ ದ್ರೋಣರಿಗೂ ಅದು ಬಹಳ ಹಿನ್ ಹಿಂದೇಟು ಆಯ್ತು ಅಂತ ಇತ್ತು, ಉಳಿದವರಿಗೂ ಅಂತ ಇತ್ತು. ಮತ್ತೆ ಉಳಿದವರಿಗೂ ತುಂಬಾ ಪೆಟ್ಟಾಗಿತ್ತು ಅಂತ. ಸರ್ವೇ ವಿಧ್ವಸ್ತ ಕವಚಾಹ ತಾವಕ ಯುಧಿ ನಿರ್ಜಿತಾಹ, ನಿನ್ನ ಕಡೆಯವರು ಎಲ್ಲರ ಕವಚ ಎಲ್ಲ ಹರಿದು ಹೋಗಿತ್ತು, ಹಾಗಾಗಿತ್ತು, ಹಾಗೆ ಸೋತಿದ್ರು ಅಂತ. ಈ ಸಂಜೆಯ ಯುದ್ಧದ ಬಗ್ಗೆ ಹೇಳುವಾಗ ಒಂದ್ಸಲ ನಮ್ಮ ಸೈನ್ಯ ಅಂತಾನೆ, ಒಂದ್ಸಲ ನಿನ್ನ ಸೈನ್ಯ ಅಂತಾನೆ.
ಓಕೆ.
ಈಗ ತಾವಕಾಹ ಅಂತ ಹೇಳ್ತಾನೆ, ನಿನ್ನ ಸೈನ್ಯದವರೆಲ್ಲ ಸೋತು ಕವಚ ಎಲ್ಲ ಹರ್ಕೊಂಡ್ ಬರ್ತಾ ಇದ್ರು ಅಂತ.
ಓಕೆ.
ಅದೇ ಅಂದ್ರೆ ಸೂಕ್ಷ್ಮವಾಗಿ ನೋಡ್ತಾ ಹೋದ್ರೆ ಅಲ್ಲೂ ಇರುತ್ತೆ, ಯಾವಾಗ ತಾವಕ ನಿನ್ನವರು ಅಂತ ಚುಚ್ಚುತ್ತಾನೆ, ಯಾವಾಗ ಜನರಲ್ ಆಗಿ ನಮ್ಮ ಸೈನ್ಯ ಅಂತ ಹೇಳ್ತಾನೆ ಅನ್ನೋದಿದೆಯಲ್ಲ.
ಹ್ಮ್ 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 Correct correct. ಹ್ಮ್ ಹ್ಮ್
ಮೈಯೆಲ್ಲ ಧೂಳು ಧೂಳು ಮೆತ್ತಿತ್ತಂತೆ,
ಹ್ಮ್ ಹ್ಮ್ ಹ್ಮ್
ಉದ್ವಿಗ್ನತೆ ಇತ್ತಂತೆ ಮನಸ್ಸಲ್ಲಿ.
ಹ್ಮ್ ಹ್ಮ್ ಹ್ಮ್
ವೀಕ್ಷಮಾಣ ದಿಶೋದಶ ಅಂತ, ದಿಕ್ ದಿಕ್ಕು ನೋಡ್ತಾ ಇದ್ರು ಅಂತ, ದಿಕ್ಕುಗಳನ್ನು ನೋಡ್ತಾ ಇದ್ರು ಅಂದ್ರೆ ದಿಕ್ಕುಗಾಣದಾಗಿದ್ರು ಅಂತ, ಎಲ್ಲ ಒಂಥರ ಆಕಾಶ ತುದಿ ನೋಡ್ಕೊಂಡು ಬರ್ತಾ ಇದ್ರು ಅಂತ.
ಹ್ಮ್ ಹ್ಮ್ ಓಕೆ.
Karnan ಕೂಡ ಈ ಹನ್ನೆರಡನೇ ದಿನದ ಯುದ್ಧದಲ್ಲಿ ಒಂದು ಹಿನ್ನೆಲೆ
ಹಿಂದೆ ಹಿಂದೇಟಾಯ್ತು. ಒಂದು ಅವನೇ ಆ ಥರದಕ್ಕೆ ಹೋದ ಒಂದು, ಮತ್ತೆ ಅವ್ನ ಕಣ್ಣೆದುರಿಗೆ ಮೂರು ಜನ ತಮ್ಮಂದರ ಇದಾಯ್ತು. ಅರ್ಜುನ ಕೊಂದ, ಏನು ಮಾಡೋದಕ್ಕಾಗಲೇ ಇಲ್ಲ. ಅರ್ಜುನನ್ನು ಸೋಲ್ಸೋಕೆ ಹೋಗ್ಲಿ ಸಾತ್ಯಕಿ ಅವನನ್ನು ಸೋಲ್ಸಿಬಿಟ್ಟ ಅನ್ನೋ ಥರ ಆಯ್ತಲ್ಲ. ಹಾಗಾಗಿ ಇವತ್ತು ಒಂದು ನೀಲ ಒಬ್ಬ ಈ ಕಡೆ ಸೋ ಹೋಗಿದ್ದು ಅಂತ, ಆ ಕಡೆನಲ್ಲಿ ಅಂತ ಬಂದ್ರೆ ಅರ್ಜುನ ಸಾಕಷ್ಟು ಜನ ಸಂಶಪ್ತಕರನ್ನು ಕೊಂದಿದ್ದಾನೆ. ಹಾಗಾಗಿ ಹನ್ನೆರಡನೇ ದಿನದಲ್ಲಿ ಕೌರವರಿಗೆ ಪಕ್ಕಾ ಸೋಲೆ ಆಗಿದೆ ಅಂತ. ಹಾಗಾಗಿ ಸೋಲಿನ ಭಾವ ಅವರಲ್ಲಿ ಬಹಳ ಕಾಡ್ತಾ ಇದೆ. ಆದರೆ ಈ ಕಡೆಯಲ್ಲಿ ಅರ್ಜುನನನ್ನ ಹೊಗಳ್ತಾ ಇವರು ಹಿಂದೆ ಹಿಂದೆ ಬರ್ತಾ ಇದ್ರಂತೆ ಪಾಂಡವ ಸೈನ್ಯದಲ್ಲಿ. ಶ್ಲಾಘಮಾನೇಶು ಭೂತೇಶು ಫಲ್ಗುನ ಸ್ಯಾಮಿತಾನ್ ಗುಣಾನ್ ಕೇಶವಸ್ ಕೇಶವಸ್ಯ ಚ ಸೌಹಾರ್ದೆ ಕೀರ್ತ್ಯಮಾನೋರ್ಜುನಂ ಪ್ರತಿ ಅಂತ ಕೃಷ್ಣಾರ್ಜುನರನ್ನು ಹೊಗಳಿಕೊಂಡು ಅವರು ಬಹಳ ಸಂತೋಷದಿಂದ ತಮ್ಮ ಶಿಬಿರಕ್ಕೆ ಹಿಂದಿರುಗುತ್ತಾ ಇದ್ರು.
ಸೊ ಅಲ್ಲಿ ಹನ್ನೆರಡನೇ ದಿನದ ಯುದ್ಧ ಮುಗಿದು ಹದಿಮೂರನೇ ದಿನದ ಯುದ್ಧಕ್ಕೆ ಬಂದ್ವಿ. ಅಂದ್ರೆ ಈಗ ಕೇವಲ ಉಳ್ಕೊಂಡಿರೋದು ಆರು ದಿನ ಮಾತ್ರ.
ಹಾ, ಈಗ ನಮ್ಮ ಈಗ ನಮಗೆ ಗೊತ್ತಿರೋದ್ರಿಂದ ಹದಿನೆಂಟೇ ದಿವ ಹದಿನೆಂಟು ದಿವಸ ಯುದ್ಧ ನಡೀತು ಅಂತ ಗೊತ್ತಿರೋದ್ರಿಂದ ಹದಿನೆಂಟು ದಿನದ ಯುದ್ಧ ಅಂತ ಸಂಕಲ್ಪ ಮಾಡಿ ಮಾಡಿದ್ದಲ್ವಲ್ಲ. ಇನ್ನು ಆರು ದಿವಸ ಉಳಿದಿದೆ. ಅಂದ್ರೆ ಮೂರನೇ ಎರಡು ಭಾಗ ಮುಗಿದೋಯ್ತು ಹನ್ನೆರಡನೇ ದಿನಕ್ಕೆ. ಮೂರನೇ ಎರಡು ಭಾಗ ಮುಗಿದಾಗ ಮೂರನೇ ಎರಡು ಭಾಗದ ದಿನಗಳು ಮುಗಿದಿವೆ. ಆದರೆ ಸೋಲಿನ ಭಾವ ಕೌರವರಲ್ಲೇ ಇದೆ, ಪಾಂಡವರಲ್ಲಿ ಇಲ್ಲ.
ಓಕೆ,
ಪಾಂಡವರಲ್ಲೂ ಸಾವು ನೋವಾಗಿಲ್ಲ ಅಂತೇನೂ ಅಲ್ಲ, ಬೇಕಾದಷ್ಟು ಆಗಿದೆ. ಬಹಳ ಪ್ರಧಾನ ವ್ಯಕ್ತಿಗಳಾಗಿಲ್ಲ. ಒಬ್ಬ ಅರ್ಜುನನ ಮಗ ಒಬ್ಬ ಹೋಗಿದ್ದಾನೆ. ಆದ್ರೆ ಈ ಕಡೆ ಇನ್ನೂ ಎಷ್ಟೋ ಜನ ಆಗಿ ಹೋದ್ರು,
ಎಷ್ಟೋ ಜನ ಹೋಗಿದ್ದಾರೆ. ಆಮೇಲೆ ಕೇವಲ ಅಂದ್ರೆ ಮುಂದಿನ ಕೇವಲ ಆರು ದಿನಗಳಲ್ಲಿ ಅಂದ್ರೆ ನಮ್ಗೆ ಗೊತ್ತಿರೋದೇ ನಮಗೆ ಗೊತ್ತಿರೋದು ಇದು, ಅವ್ರಿಗೆ ಗೊತ್ತಿಲ್ಲ. ಆದರೂ ಕೂಡ ಅಂದ್ರೆ ತುಂಬ ತುಂಬ ದೊಡ್ಡ ವೇಗವಾಗಿ ಮತ್ತು ತುಂಬ ದೊಡ್ಡ ಡೆವಲಪ್ಮೆಂಟ್ಗಳು, ತುಂಬ ಅತಿರಥ ಮಹಾರಥರ ಎಲ್ಲ ಸಾಯುವಂಥ ದಿನಗಳು ಮುಂದೆ.
ಹೌದು, ಮೊದಲ ಹತ್ತು ದಿನ ಇದೆಯಲ್ಲ, ಹದಿನೆಂಟು ದಿನಗಳ ಯುದ್ಧದಲ್ಲಿ ಮೊದಲ ಹತ್ತು ದಿನ ಇದೆಯಲ್ಲ, ಅದು ಒಂಥರ ನಿರ್ಣಾಯಕವಾಗದೇನೆ ಹೋಗ್ತಾ ಇತ್ತು. ಸಮ ಸಮ ಹೋರಾಟ ಅಂತಲೇ ಹೇಳ್ಬೇಕದನ್ನ.
ಹೌದು ಹೌದು.
ಅವತ್ತಿನ ಸಂಜೆಯಲ್ಲಿ ಏನೋ ವ್ಯತ್ಯಾಸ ಆಗೋದು ಬೇರೆ, ಆದರೆ ಹತ್ತು ದಿನಗಳ ಕಾಲದಲ್ಲಿ ಏನೂ ಇರಲಿಲ್ಲ. ಹತ್ತನೇ ದಿನ ಭೀಷ್ಮ ಹಿಂದೆ ಸರಿದಿದ್ದು ಅನ್ನೋದೇನಿದೆ ಅದು ದೊಡ್ಡ ಪೆಟ್ಟು.
ಕರೆಕ್ಟ್.
ಹನ್ನೊಂದನೇ ದಿನವೂ ಬಹಳ ದೊಡ್ಡದು ಅಂತಾಗಿಲ್ಲ, ಆದರೆ ದ್ರೋಣರಿಗೆ ಅಂದುಕೊಂಡಿದ್ದನ್ನು ಸಾಧಿಸೋದಕ್ಕಾಗ್ತಾ ಇಲ್ಲ. ದುರ್ಯೋಧನನಿಗೆ ಏನಾಗಿದೆ ಅಂದರೆ ಅವನಿಗೆ ಪಕ್ಕಾ ಗೊತ್ತಿದೆ ಇನ್ನು ಹೀಗೆ ಯುದ್ಧ ಮುಂದುವರಿಸಿದ್ರೆ ಕಷ್ಟ ಇದೆ ಅಂತ. ಅದಕ್ಕೇನೆ ಅವನು ಯುಧಿಷ್ಠಿರನನ್ನ ಸೆರೆ ಹಿಡಿದು ಕೊಡಿ, ನಾನು ಮತ್ತೆ ದ್ಯೂತ ಆಡ್ತೀನಿ ಅನ್ನೋ ನಿರ್ಣಯಕ್ಕೆ ಅವನು ಬಂದಿರೋದಿದೆಯಲ್ಲ ಹನ್ನೊಂದನೇ ದಿನದ ಬೆಳಿಗ್ಗೆ, ಅದು ಅವನಿಗೆ ಪಕ್ಕಾ ಇದು ಯುದ್ಧ ಬೇರೆ ಕಡೆಗೆ ಹೊರಟಿದೆ ಅಂತ ಅನ್ನಿಸಿದೆ ಅಂತ ಅರ್ಥ ಒಳ ಮನಸ್ಸಿಗೆ. ಅಂದರೆ ಸುಮ್ಮನೆ ಭಯಕ್ಕೆ ಅನಿಸೋದಲ್ಲ, ಅದು ಲೆಕ್ಕಾಚಾರಕ್ಕೆ ಅನ್ಸಿರೋದು, ಅದು ಲೆಕ್ಕಾಚಾರಕ್ಕೆ ಅನ್ಸಿರೋದು, ಇದು ಸುಲಭದ್ದಲ್ಲ ಅಂತ. ಹಾಗಾಗಿ ಆ ಯುದ್ಧದವನ್ನ ತಿರು ಒಂದು ತಿರುವು ತರೋಕೆ ಹೊರಟ್ನಲ್ಲ ಅವನು, ಅದು ಮತ್ತೆ ಎರಡು ದಿವಸ ಆದರೂ ಆಗಲೇ ಇಲ್ಲ. ಈ ಈ ಎರಡು ದಿವಸದ ನಂತರ ಪ್ರಾಯಶಃ ಮೂರನೇ ಹದಿಮೂರನೇ ದಿನದಿಂದ ಹೆಚ್ಚು ಕೌರವರ ಕಡೆಯ ಪತನ ಆರಂಭ ಆಗತ್ತೆ. ಅಂದರೆ ಒಂದು ಹದಿಮೂರನೇ ದಿವಸ ಪಾಂಡವರ ಕಡೆಗೆ ಒಂದು ಪೆಟ್ಟು ಬೀಳತ್ತಲ್ಲ, ಅದರ ನಂತರ ಅದರ ನಂತರ ಅಂದರೆ ಹದಿನಾಲ್ಕನೆಯ ದಿನದಿಂದ ನಾಲ್ಕು ದಿನದಲ್ಲಿ ಸಂಪೂರ್ಣ ಕೌರವ ಸೈನ್ಯ ಮುಕ್ತಾಯ ಆಗ್ಬಿಡತ್ತೆ.
ಹ್ಞೂ ಓಕೆ, ಹದಿಮೂರು ಅಂದರೆ ಹದಿಮೂರು ಹದಿಮೂರನೇ ದಿನ ಬಿಟ್ಟರೆ ಉಳಿದದ್ದು ಐದೇ ದಿನ, ಹದಿನಾಲ್ಕು, ಹದಿನೈದು, ಹದಿನಾರು, ಹದಿನೇಳು, ಹದಿನೆಂಟು.
ಹೌದು. ಹ್ಮ್ ಹ್ಮ್ ಅಂದರೆ ಹದಿಮೂರನೆಯ ದಿನ ನಡೆಯುವ ಒಂದು ಘಟನೆ
ಓಕೆ, ಹ್ಞೂ ಹ್ಞೂ ಸೊ ಒಟ್ಟಿನಲ್ಲಿ ಹ್ಞೂ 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 ಓಕೆ, ನಿರ್ಣಾಯಕ ಒಂಥರ ತಿರುಗಿಸ್ಬಿಡು.
ಅದು ಯುದ್ಧವನ್ನು ತಿರುಗಿಸಿಬಿಡ್ತು. ಆದರೆ ಅವತ್ತು ನಡೆದ ಘಟನೆ ಏನು ಅಂದರೆ, ಅವತ್ತು ಪಾಂಡವರಿಗೆ ಬಿದ್ದ ಪೆಟ್ಟು.
ಹ್ಞೂ ಪೆಟ್ಟು.
ಹದಿಮೂರನೇ ದಿನ ಪಾಂಡವರಿಗೆ ಬಿದ್ದ ಬಹಳ ದಾರುಣವಾದ ಪೆಟ್ಟು ಹದಿನಾಲ್ಕನೆಯ ದಿನದಿಂದ ಹದಿನೆಂಟನೇ ದಿನದಲ್ಲಿ ಸಮಗ್ರ ಕೌರವರ ಸಂಹಾರಕ್ಕೆ ಕಾರಣ ಆಯಿತು.
ಹ್ಞೂ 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 ಸೊ ಹದಿಮೂರನೇ ದಿನದ ಯುದ್ಧದಲ್ಲಿ ಏನದು ದಾರುಣವಾದ ಪೆಟ್ಟು ಅನ್ನೋದನ್ನು ನಾವು ಮುಂದಿನ ಸಂಚಿಕೆಯಲ್ಲೇ ನೋಡೋಣ. ಅದನ್ನು ಈಗಲೇ ಹೇಳೋದು ಬೇಡ. ಬಟ್ ಅದು ನಮಗೆಲ್ಲ ಗೊತ್ತಿರುವಂಥ ಕತೆ. ಸೊ ಅದನ್ನು ಆ ಟೈಟಲ್ ನೋಡಿದರೆ ಒಂಥರ ಒಂಥರ ಮನಸ್ಸು ಒಂದು ಸ್ವಲ್ಪ ವೇದನೆಗೊಳಗಾಗುತ್ತೆ. ಬಟ್ ಎನಿವೆ, ಸೊ ಮುಂದಿನ ಭಾಗದಲ್ಲಿ ನಾವು ಹದಿಮೂರನೇ ದಿನ ದಿನದ ಯುದ್ಧವನ್ನು ನೋಡೋಣ ಅಂತ ಹೇಳ್ತಾ ಈ ಎಲ್ಲ ವಿಚಾರಗಳನ್ನ ನಮಗೆ ಅದ್ಭುತವಾಗಿ ಹೇಳ್ತಿರುವಂಥ ಸಂಪ ಸರ್ಗೆ, ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much sir, ನಮ್ಮ ಜೊತೆ ಮಾತಾಡಿದ್ದಕ್ಕಾಗಿ thank you. So ಸ್ನೇಹಿತರೆ, ಹಾಗಾದರೆ ಹನ್ನೆರಡನೇ ದಿನದ ಯುದ್ಧ ಮುಗಿಸಿ ನಾವೀಗ ಕೂತ್ಕೊಂಡಿದ್ದೀವಿ. ಹದಿಮೂರನೇ ದಿನದ ಯುದ್ಧ ಈಗ ಶುರು ಆಗ್ತದೆ. ಬೆಳಗಿನ ಬೆಳಗಿನಿಂದನೇ ಅದು ಶುರು ಆಗ್ತದೆ. ಆ ಒಂದು ಬೆಳಗಿಗೆ ನಾವು ಹೋಗೋಣ. ಹದಿಮೂರನೇ ದಿನದ ಬೆಳಗಿಗೆ ಏನಾಗುತ್ತೆ ಅನ್ನೋದನ್ನು ನೋಡೋಣ ಮುಂದಿನ ಭಾಗದಲ್ಲಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ಸೊ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ರಶ್ನೆಗಳಿದ್ದರೆ ತಿಳಿಸಿ ಮತ್ತು ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾರೆ gaurish Akki studio, ನೋಡ್ತಾರೆ ಮಹಾಭಾರತ ರಹಸ್ಯಗಳು. ನಮಸ್ಕಾರ.